ಹರಿಯಾಣ ಚುನಾವಣಾ ಫಲಿತಾಂಶದಲ್ಲಿ ರೋಚಕ ತಿರುವು. ಹ್ಯಾಟ್ರಿಕ್ ಜಯದತ್ತ ಬಿಜೆಪಿ ದಾಪುಗಾಲು. ಮುನ್ನಡೆ ಕಾಯ್ದುಕೊಂಡಿದ್ದ ಕಾಂಗ್ರೆಸ್ಗೆ ಭಾರೀ ಆಘಾತ. ಕಣಿವೆ ನಾಡಿನಲ್ಲಿ ಕಮಾಲ್ ಮಾಡಿದ ಮೈತ್ರಿಕೂಟ. ಜಮ್ಮು ಕಾಶ್ಮೀರದಲ್ಲಿ ಇಂಡಿಯಾ ಕೂಟಕ್ಕೆ ಮುನ್ನಡೆ. ಕೇವಲ ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡ ಬಿಜೆಪಿ. ದೇಶದಲ್ಲಿ ಎಲ್ಲದಕ್ಕೂ ಒಂದೊಂದು ಕಾಲ ಇರುತ್ತೆ. ಬದಲಾವಣೆ ಗಾಳಿ ಬೀಸಿದೆ, ಬದಲಾವಣೆ ಬೆಳಕು. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ. ಐದು ವರ್ಷನ ಮೂರು ವರ್ಷನೋ ಹೈಕಮಾಂಡ್ಗೆ ಬಿಟ್ಟಿದ್ದು. ಸಚಿವ ಸತೀಶ್ ಜಾರಕಿಹೊಳಿ ಶಾಕಿಂಗ್ ಹೇಳಿಕೆ. ಇಂದು ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ. ವಕೀಲ ಸಿವಿ ನಾಗೇಶ್ಗೆ ಕೌಂಟರ್ ಕೊಡೋಕೆ ಎಸ್ಪಿಪಿ ರೆಡಿ. ಇತ್ತ ಪವಿತ್ರ ಗೌಡ ಬೇಲ್ ಬಗ್ಗೆಯೂ ಕುತೂಹಲ.